ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ CPI M ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಕಲಾ ಜಾಥಾ ನೂತನ ತಾಲೂಕು ಕೇಂದ್ರ ಭಾಗದಲ್ಲಿರುವ ಮಹಾತ್ಮ ಗಾಂಧಿ ವೃತ್ತದಲ್ಲಿ CPI M ಚಿಕ್ಕಬಳ್ಳಾಪುರ ಸಮಿತಿ ವತಿಯಿಂದ ಇದೇ ನವೆಂಬರ್ ತಿಂಗಳು 21 ಮತ್ತು 22ನೇ ತಾರೀಕು ಬಾಗೇಪಲ್ಲಿ ತಾಲೂಕಿನಾದ್ಯಂತ ದೊಡ್ಡ ಮಟ್ಟದ ರ್ಯಾಲಿ ಮತ್ತು ಬಹಿರಂಗ ಸಭೆ ಹಮ್ಮಿಕೊಂಡು, ಸಮ್ಮೇಳನದ ಉದ್ದೇಶ ಕುರಿತು ಚೇಳೂರು ತಾಲೂಕು ಸಮಿತಿ ಸದಸ್ಯ ಮಂಜುನಾಥ್ರವರು ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳು ಕುರಿತು ಮಹಿಳಾ ಸಬಲೀಕರಣ ಉದ್ದೇಶದಿಂದ ಈ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರಲ್ಲದೆ, ಸಾಂಸ್ಕೃತಿಕ ಕಲಾಜಾಥಾ ರಥ ಮುಖಾಂತರ ಜನರಲ್ಲಿ ಜಾಗೃತಿಯನ್ನು ಮೂಡಿಸುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗೌನವಾರಪಲ್ಲಿ ಬೈರೆಡ್ಡಿ, CPI M ಚೇಳೂರು ತಾಲೂಕು ಸಮಿತಿ ಕಾರ್ಯದರ್ಶಿ ಮಾದನಪಲ್ಲಿ ಬೈರೆಡ್ಡಿ, ಅಬ್ರವಾರಪಲ್ಲಿ ರಾಮಚಂದ್ರ, ಅಶೋಕ ಇತರರು ಮತ್ತು ಸಾರ್ವಜನಿಕರು ಹಾಜರಿದ್ದರು.
ನಾವು ಪ್ರಶ್ನೆ ಮಾಡ್ತಾ ಈ ಒಂದು ಸಮಾವೇಶದ ಭಾಗದಲ್ಲಿ ಈ ಒಂದು ಚರ್ಚೆಗೆ ನಾವು ಈ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಈ ಒಂದು ಭಾಗದಲ್ಲಿ ದುಡಿಯುವವನೇ ಭೂಮಿಯ ಒಡೆಯ ಅಂತ ಹೇಳ್ಬಿಟ್ಟು ಒಂದು ಕಾನೂನಿತ್ತು. ಅದರ ಅಡಿಯಲ್ಲಿ ಸರ್ಕಾರದಲ್ಲಿ ಉಳುಮೆ ಮಾಡ್ತಕ್ಕಂಥ ಎಲ್ಲ ರೈತರು form number 57, form number 53 application ಹಾಕೊಂಡಿದ್ದು, ಇದುವರೆಗೂ ಯಾವುದೇ ರೀತಿಯಾದಂತಹ ಮಂಜೂರಾತಿ ಪತ್ರವನ್ನು ವಿತರಣೆ ಮಾಡದೇ ಇರ್ತಕ್ಕಂಥ ಈ ಒಂದು ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ, ಯಾಕೆ ನೀವು ಈ ರೀತಿ ರೈತರಿಗೆ ದರಖಾಸ್ತು ಮಂಜೂರು ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಪ್ರಶ್ನೆಯನ್ನ ಈ ಸಮಾವೇಶ ಭಾಗವಾಗಿ ಹಮ್ಮಿಕೊಂಡಿದೆ. ಮತ್ತೆ ಬಂಧುಗಳೇ, ಮಹಿಳೆಯರ ಮೈಕ್ರೋ ಫೈನಾನ್ಸಿ ಧರ್ಮಸ್ಥಳದ ಹಾಗೂ ಇನ್ನಿತರೆ ಸ್ವಸಹಾಯಗಳ ಗುಂಪಿನ ಎಲ್ಲ ಮೈಕ್ರೋ ಫೈನಾನ್ಸಿಯವರು ಪ್ರತಿಯೊಬ್ಬ ಕುಟುಂಬದಲ್ಲಿ ಮಹಿಳೆಯ ಮೇಲೆ 50ರಿಂದ 1.5, 2 ಲಕ್ಷದವರೆಗೂ ಸಾಲ ಹೊರಿಸಿದೆ. ಆ ಒಂದು ಸಾಲವನ್ನು ಕಟ್ಟಕ್ಕೆ ಸಾಧ್ಯವಿಲ್ಲದೆ, ಕೈ ತುಂಬ ಕೆಲಸ ಇಲ್ಲದೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೆಲಸ ಅವರಿಗೆ ದುಡಿಮೆ ಇಲ್ಲದೆ ಹಣವನ್ನು ಕಟ್ಟುವುದಕ್ಕೆ ಪರಿತಪಿಸ್ತಾ ಇದ್ದಾರೆ ಬಂಧುಗಳೇ. ಹಾಗಾಗಿ ಚಿಕ್ಕಬಳ್ಳಾಪುರ ಮತ್ತು ಜಿಲ್ಲೆಯಲ್ಲಿ ನಮ್ಮ ಬಾಗೇಪಲ್ಲಿ ಮತ್ತು ಚೇಳೂರು ತಾಲೂಕಿನ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗಬೇಕು ಅಂತ ಸಿಪಿಎಂ ಒತ್ತಾಯ ಮಾಡ್ತಾ ಈ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದೆ ಬಂಧುಗಳೇ. ನಮ್ಮ ಹಳ್ಳಿಯಲ್ಲಿ ಭೂಮಿಲ್ಲದ ರಾಜಕೀಯ ಬಿಸಿಲಿನಾಗ, ರಾಜಕೀಯ ಬಿಸಿಲಿನಾಗ ಬಾಡಿ ಹೋದ ಬಲ್ಲಿ ಡೆಲ್ಲಿಯಲ್ಲಿ ಸರ್ಕಾರ.
ಸಮೀಪ.
ರಾಜಕೀಯ ಬಿಸಿಲಿನಾಗ ಬಾಡಿ ಹೋದ ಬಲ್ಲಿ.
ಎಂಟೇಲ್ పట్టుకోండి, ಎಂಟೇಲ್ పట్టుకోండి.
ಸರ್ಕಾರ ನಿಮ್ಮದೇ, ಈ ಸಿಂಹಾಸನ ನಿಮ್ಮದೇ.
బామ్మర్ది కూడా ఇంకో కడతో నిలబడుకోను.
ಆ
నమస్తే ఛానల్ అన్నా.